ನಮಸ್ಕಾರ ಸ್ನೇಹಿತರೆ, ಮನೆಯ ಅಡುಗೆ ಮನೆಯನ್ನು ಸರಳವಾದ ಉಪಾಯಗಳಿಂದ ಇನ್ನಷ್ಟು ಸುಲಭ, ಸುಗಮ ಮತ್ತು ಆರೋಗ್ಯಕರವಾಗಿಸಬಹುದು. ನಮ್ಮ ಅಜ್ಜಿ ತಾಯಿ ಕಾಲದಿಂದ ಬಂದಿರುವ ಕೆಲವು ಚಿಕ್ಕ ಚಿಕ್ಕ ಟಿಪ್ಸ್ಗಳು ಇಂದಿಗೂ ನಮಗೆ ಉಪಯುಕ್ತವಾಗುತ್ತವೆ. ಇವು ಅಡುಗೆ ಮನೆಯಲ್ಲಿ ಸಮಯ ಉಳಿಸಿ, ರುಚಿಯನ್ನು ಹೆಚ್ಚಿಸಿ, ಆಹಾರವನ್ನು ಹೆಚ್ಚು ದಿನಗಳವರೆಗೂ ತಾಜಾ ಇಡಲು ಸಹಾಯ ಮಾಡುತ್ತವೆ. ಇಂದು ನಾವು ತಿಳಿದುಕೊಳ್ಳೋಣ ಇಂತಹ 18 ಅದ್ಭುತ ಅಡುಗೆ ಮನೆ ಉಪಾಯಗಳನ್ನು. ಅಕ್ಕಿ ಶುದ್ಧವಾಗಿರಲು ಅದರಲ್ಲಿ 4ರಿಂದ 5 ಒಣನಿಂಬೆ ಸಿಪ್ಪೆ ಹಾಕಿ, ಇದು ಹುಳುಗಳು ಬರುವುದನ್ನು ತಡೆಯುತ್ತದೆ. ಅಕ್ಕಿಯೊಂದಿಗೆ ಸ್ವಲ್ಪ ಪುದೀನ ಎಲೆ ಹಾಕಿ ಬೇಯಿಸಿದರೆ ಅನ್ನ ಘಮಘಮ ಎಂದು ವಾಸನೆ ಬರುತ್ತದೆ. ತರಕಾರಿಗಳು ಬೇಗ ಹಾಳಾಗದಂತೆ ಇರಿಸಲು ಪ್ಲಾಸ್ಟಿಕ್ ಬಾಕ್ಸ್ಗಳ ಬದಲು ಬಟ್ಟೆ ಬ್ಯಾಗ್ ಅಥವಾ ಕಾಗದದ ಪೊಟ್ಟಣ ಉಪಯೋಗಿಸಿ. ಹಣ್ಣುಗಳನ್ನು ಚೀಲ ಅಥವಾ ಬಾಕ್ಸಲ್ಲಿ ಹಾಕುವ ಬದಲು ತಟ್ಟೆಯಲ್ಲಿ ಹರಡಿ ಫ್ರಿಜ್ನಲ್ಲಿ ಇಡಿ, ಇದು ಹೆಚ್ಚು ದಿನ ತಾಜಾ ಇರುತ್ತದೆ. ಕಿತ್ತಳೆ ಅಥವಾ ಬಾಳೆಹಣ್ಣು ಬೇಗನೆ ಹಾಳಾಗದೇ ಇರಲು ಅಲ್ಯೂಮಿನಿಯಂ ಫಾಯಿಲ್ ಅಥವಾ ಪ್ಲಾಸ್ಟಿಕ್ ರ್ಯಾಪ್ ಹಾಕಿ ಮುಚ್ಚಿ. ಈರುಳ್ಳಿ ಬೇಗ ಬೇಯಬೇಕಾದರೆ ಬೇಯಿಸುವ ಮೊದಲು 10 ನಿಮಿಷ ಬಿಸಿಯಾದ ನೀರಿನಲ್ಲಿ ನೆನೆಸಿರಿ. ಶುಂಠಿ ಹೆಚ್ಚು ಸಮಯ ತಾಜಾ ಇರಲು ಅದನ್ನು ಡಬ್ಬಿಯಲ್ಲಿ ಹಾಕಿ ಅದರ ಮೇಲೆ ಆಲಿವ್ ಎಣ್ಣೆ ಹಾಕಿ ಮುಚ್ಚಿ. ಬೆಳ್ಳುಳ್ಳಿಯನ್ನು ಸುಲಭವಾಗಿ ಸಿಪ್ಪೆ ತೆಗೆಯಲು ಅವನ್ನು 1 ನಿಮಿಷ ಬಿಸಿ ನೀರಿನಲ್ಲಿ ಇಟ್ಟು ನಂತರ ತೆಗೆಯಿರಿ. ಮಸಾಲೆ ಹಾಳಾಗದಂತೆ ಇರಿಸಲು ಪುಡಿಗಳನ್ನು ಸ್ಟೀಲ್ ಅಥವಾ ಗಾಜಿನ ಡಬ್ಬಗಳಲ್ಲಿ ಇರಿಸಿ, ಪ್ಲಾಸ್ಟಿಕ್ ಅನ್ನು ಬಿಡಿಸಿ. ಮಸಾಲೆಗೆ ಸಿಹಿ ಖಾರ ಬ್ಯಾಲೆನ್ಸ್ ಬೇಕಾದರೆ ಕಡಿಮೆ ಪ್ರಮಾಣದಲ್ಲಿ ಬೆಲ್ಲ ಅಥವಾ ಕೇಸರಿ ಸೇರಿಸಿ. ಬಿಸಿಲಿನಲ್ಲಿ ಹುರಿದ ಮಸಾಲೆಗಳಿಗೆ ಚೆನ್ನಾಗಿ ಕಟುಗುಣ ಬರುತ್ತದೆ. ಗ್ಯಾಸ್ನಲ್ಲಿ ಹುರಿಯುವ ಬದಲು ಈ ವಿಧಾನ ಪ್ರಯತ್ನಿಸಿ. ಕೇಕ್ಸ್ ಅಥವಾ ಮಿಠಾಯಿ ಮೃದುಗೊಳಿಸಲು ಬಟರ್ಗೆ ಒಂದು ಚಿಟಿಕೆ ಉಪ್ಪು ಅಥವಾ ತುಪ್ಪ ಸೇರಿಸಿ. ಅಡುಗೆ ತುಂಬ ಉಪ್ಪಾಗಿದ್ರೆ ಹಾಲು ಸೇರಿಸಿ, ಉಪ್ಪು ಕುಗ್ಗುತ್ತದೆ. ಬಿಸಿ ಪಲಾವ್ ಅಥವಾ ಬಿಸಿಬೇಳೆಬಾತ್ಗೆ ತಕ್ಷಣ ಖಾರ ಕಡಿಮೆಯಾಗಬೇಕಾದರೆ ಒಂದು ಚಿಟಿಕೆ ತುಪ್ಪ ಮೇಲೆ ಹಾಕಿ. ಅಡುಗೆ ಪಾತ್ರೆಯಲ್ಲಿ ತಳ ಹಿಡಿದ ಆಹಾರ ತೆಗೆದುಹಾಕಲು ರಾತ್ರಿ ಇಡೀ ಬಿಳಿ ವಿನಿಗರ್ ಅಥವಾ ಸಕ್ಕರೆ ನೀರು ಹಾಕಿ ಇಡಿ. ಫ್ರಿಜ್ನಲ್ಲಿ ವಾಸನೆ ಹೋಗಿಸಲು ಬೇಕಿಂಗ್ ಸೋಡಾ ಅಥವಾ ಆಕ್ಟಿವೇಟೆಡ್ ಚಾರ್ಕೋಲ್ ಒಂದು ಬಟ್ಟಲಿನಲ್ಲಿ ಇಡಿ. ಕಾಫಿ ಅಥವಾ ಟೀ ಪುಡಿಯನ್ನು 70 ದಿನಗಳವರೆಗೆ ಫ್ರೆಶ್ ಇರಿಸಲು ಚಿಕ್ಕ ತುಂಡು ಬ್ರೆಡ್ ಅನ್ನು ಡಬ್ಬಿಯಲ್ಲಿ ಇಡಿ. ಮೊಸರಿನಲ್ಲಿ ನೀರು ಬಿಡದಂತೆ ನೋಡಿಕೊಳ್ಳಲು ಅದನ್ನು ಮಣ್ಣಿನ ಪಾತ್ರೆಯಲ್ಲಿ ಇರಿಸಿ, ತಂಪು ಮತ್ತು ಜಾಡ್ಯತೆ ಉಳಿಯುತ್ತದೆ. ಇವೆಲ್ಲ ಚಿಕ್ಕ ಚಿಕ್ಕ ಉಪಾಯಗಳನ್ನು ಅಡುಗೆ ಮನೆಯಲ್ಲಿ ಬಳಸಿದರೆ ನಿಮ್ಮ ಸಮಯ ಉಳಿಯುತ್ತದೆ, ಆಹಾರವು ಹೆಚ್ಚು ಆರೋಗ್ಯಕರ ಮತ್ತು ರುಚಿಕರವಾಗಿರುತ್ತದೆ. ಇಂದಿನ ಸಲಹೆಗಳು ನಿಮಗೆ ಇಷ್ಟವಾದರೆ ಅವನ್ನು ಪ್ರಯತ್ನಿಸಿ ನೋಡಿ. ಮುಂದಿನ ಬಾರಿ ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.